ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಜನ್ಮದಿನವನ್ನ ಬಾಪೂಜಿ ನಗರದಲ್ಲಿ ಭವ್ಯವಾಗಿ ಆಚರಿಸಲಾಯಿತು. ಬಾಪೂಜಿ ನಗರದ ಆರ್ಕೆ ಮಿಲ್ ರಸ್ತೆಯ ಜಂಬೆ ಮಹಾಂಕಾಳಮ್ಮ ದೇವಸ್ಥಾನದ ಸಮೀಪ ನಡೆದ ಈ ಕಾರ್ಯಕ್ರಮದಲ್ಲಿ ಮುಂಡರಗಿ ನಾಗರಾಜ್ ಅವರ ಸಮ್ಮುಖದಲ್ಲಿ ಸ್ಥಳೀಯ ಯುವ ನಾಯಕರು ರವಿಚಂದ್ರ, ಭರತ್ ಕುಮಾರ್, ಪ್ರೇಮ್ ಕುಮಾರ್ ಹಾಗೂ ತಾಯಣ್ಣ ಅವರ ನೇತೃತ್ವದಲ್ಲಿ ಅನೇಕ ಸ್ನೇಹಿತರು ಮತ್ತು ಅಭಿಮಾನಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಂಡರು. ಕಾರ್ಯಕ್ರಮದ ಅಂಗವಾಗಿ ಶಾಸಕರ ಜನ್ಮದಿನದ ಪ್ರಯುಕ್ತ ಸಾವಿರಾರು ಬಡ ಜನರಿಗೆ ಸೀರೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಸ್ವತಃ ಕಾರ್ಯಕ್ರಮಕ್ಕೆ ಹಾಜರಾಗಿ ಕೇಕ್ ಕಟ್ ಮಾಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನ ಸಾವಿರಾರು ಅಭಿಮಾನಿಗಳೊಂದಿಗೆ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಮುಖಂಡರಾದ ಆನಂದ್, ಯೋಗಿರಾಜ್, ರಾಜಶೇಖರ್, ರಫೀಕ್, ನಿಂಗಪ್ಪ, ಇಮಾಮ್, ಕೋಳಿರವಿ, ಅಮರ್, ಅಂಬರೀಶ್, ರಾಜ, ವಿಶ್ವಧನು ಹುಲಿ, ವಿಶ್ವ ಧನು ಹುಲಿ, ರಾಮು, ಹರೀಶ, ಬಾಲು, ಅಪ್ಪಯ್ಯ, ಸಾವಿತ್ರಮ್ಮ, ಫಕೀರಮ್ಮ, ಧನುಶ್ರೀ ಹಾಗೂ ಬಾಪೂಜಿ ನಗರದ ಅನೇಕ ಗಣ್ಯರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡು ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಕಾರ್ಯಕ್ರಮದ ಸ್ಥಳದಲ್ಲಿ ಉತ್ಸಾಹಭರಿತ ವಾತಾವರಣ ನಿರ್ಮಾಣವಾಗಿದ್ದು, ಭರತ್ ರೆಡ್ಡಿಯವರ ನಾಯಕತ್ವದಲ್ಲಿ ಬಳ್ಳಾರಿ ನಗರ ಅಭಿವೃದ್ಧಿ ಇನ್ನಷ್ಟು ವೇಗ ಪಡೆಯಲಿ ಎಂದು ಹಾಜರಿದ್ದ ಅಭಿಮಾನಿಗಳು ಹಾರೈಸಿದರು.
ಇನ್ನು ಮೂರೇ ಮೂರು ತಿಂಗಳು ಕಾಯ್ಬೇಕು ನೀವು, 3ರಿಂದ 4 ತಿಂಗಳು. ಇಡೀ ಬಳ್ಳಾರಿಯಲ್ಲಿ ಇರ್ತಕ್ಕಂಥ 220 ಕೆವಿಗಳ ಏನು ಸ್ಟೇಷನ್ ಇದಾವೆ, ಅದು ಇಂಟರ್ ಕನೆಕ್ಷನ್ ಕೊಟ್ಟು ಬೆಂಗಳೂರು ಮಾದರಿಯಲ್ಲಿ ಯಾವುದೇ ಕಾರಣಕ್ಕೂ ಕರೆಂಟು 10-15 ನಿಮಿಷ ಮಾತ್ರ ಹೋಗ್ಬೇಕು, ಆ ತರ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದನ್ನು ಸಹ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಡ್ತಾ, ಇನ್ನು ಹಲವಾರು ಯೋಜನೆಗಳಿದ್ದಾವೆ, ನೂರಾರು ಕೋಟಿ ಅನುದಾನವನ್ನು ತಂದು ಬಳ್ಳಾರಿ ನಗರವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದು ಮುಂದಿನ ಸಭೆಗಳಲ್ಲಿ ನಾವು ಮಾತಾಡ್ತೀವಿ. ತಾವುಗಳೆಲ್ಲರೂ ಇವತ್ತೇನ್ ಬಂದಿದ್ದೀರಿ, ನಿಮಗೆಲ್ಲ ನಾನು ಭರತ್ ರೆಡ್ಡಿ ಸಾಹೇಬರ ಪರವಾಗಿ ನಿಮಗೆಲ್ಲ ದೊಡ್ಡ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ನೀವು ಯಾವಾಗಲೂ ಅವ್ರ ಜೊತೆಗೆ ಇರಬೇಕು, ಅವ್ರ ಕೈಯನ್ನು ಬಲಪಡಿಸ್ಬೇಕು, ಅವ್ರು ನಿಮ್ಮ ಮಗನಂತೆ, ತಮ್ಮನಂತೆ, ಅಣ್ಣನಂತೆ ನೀವೆಲ್ಲರೂ ಪ್ರೀತಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಕೋರಿ ತಾವು ದಯಮಾಡಿ. ಆಮೇಲೆ ಅದ್ರ ಜೊತೆಗೆ ಈ ದಿನ ನಮ್ಮ ರವಿ ಅವರ ನೇತೃತ್ವದಲ್ಲಿ ಹಲವಾರು ನಾಯಕರು ಇವತ್ತು, ಈ ರವಿ ಅವರ ನೇತೃತ್ವದಲ್ಲಿ ಹಲವಾರು ನಾಯಕರು ಇವತ್ತು ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಅವರಿಗೆ ವಿಶೇಷವಾಗಿ ಇದನ್ನು ಮಾಡ್ತಿರ್ತಕ್ಕಂಥ ನಾಯಕರೇನಿದ್ದಾರೆ, ನಮ್ಮ ಕಾರ್ಪೊರೇಟರ್ ಶಿವರಾಜ್ ಅವರು, ವೆಂಕಟೇಶ್ ಅವರು, ನಮ್ಮ ಇನ್ನೊಬ್ಬ ವೆಂಕಟೇಶ್ ಅವರು, ವೆಂಕಟೇಶ್ ಹೆಗ್ಡೆ ಅವರು, ನಮ್ಮ ರಾಜು ಅವರು, ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರು, ಭರತ್ ಮತ್ತೆ ಪ್ರೇಮ್ ಮತ್ತು ಭರತ್ ಅವರು ಎಲ್ಲರೂ ಸೇರ್ಕೊಂಡು ಒಗ್ಗ ಸತೀಶ್ ಅವರು, ಸತೀಶ್ ಎಲ್ಲಿದೆಯಾ? ಒಂದರ